ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ತಾಲೂಕಿನಲ್ಲಿ ಒಂದೇ ಮನೆಯ ನಾಲ್ಕು ಹಸುಗಳನ್ನು ಬಲಿಪಡೆದ ನಿಗೂಢ ರೋಗ, ಗ್ರಾಮಸ್ಥರಿಂದ ಪರಿಹಾರಕ್ಕಾಗಿ ಆಗ್ರಹ. ಪಾಲಕರು ಮಕ್ಕಳನ್ನು ಸಮಾಜದ ಆಸ್ತಿಯಾಗಿಸಬೇಕು: ಬ್ರಹ್ಮಾನಂದ ಶ್ರೀ. ಬನವಾಸಿ ರಸ್ತೆಯಲ್ಲಿ ಗಡಿದೇವಿಗೆ ಪೂಜೆ ಸಲ್ಲಿಸಿ ಧಾರ್ಮಿಕ ವಿಧಿವಿಧಾನದಂತೆ ಬಿಟ್ಟು ಬಂದ ಶ್ರೀ ಮಾರಿಕಾಂಬಾ ದೇವಾಲಯದ ಆಡಳಿತ ಮಂಡಳಿ. ಆಕಸ್ಮಿಕ ಬೆಂಕಿಗೆ ಸಂಪೂರ್ಣವಾಗಿ ಸುಟ್ಟುಹೋದ ಮನೆ, ಲಕ್ಷಾಂತರ ರೂಪಾಯಿ ಹಾನಿ. ಬಕ್ಕಳ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಜಿ ಎನ್ ಹೆಗಡೆ, ಉಪಾಧ್ಯಕ್ಷರಾಗಿ ಜಿ ಆರ್ ಹೆಗಡೆ ಆಯ್ಕೆ. ಶಿರಸಿ ತಾಲೂಕಿನಲ್ಲಿ ಮತಾಂತರಕ್ಕೆ ಯತ್ನಿಸಿದ್ದ ಆರು ಜನರ ನ್ಯಾಯಾಂಗ ಬಂಧನ. ಮತ್ತು ಶೀತಲ ಶವಪೆಟ್ಟಿಗೆಯನ್ನು ಸಾರ್ವಜನಿಕರ ಸೇವೆಗೆ ಸಮರ್ಪಿಸಿ ಜನ ಮೆಚ್ಚುಗೆಗೆ ಪಾತ್ರವಾದ ಶಿರಸಿ ತಾಲೂಕಾ ಮೈನಾರಿಟಿ ಎಜುಕೇಶನ್ ಮತ್ತು ವೆಲ್ಫೇರ್ ಟ್ರಸ್ಟ್. ತಾಲೂಕಿನ ಉಂಚಳಿಯಲ್ಲಿ ಕಂಡು ಬಂದಿರುವ ನಿಗೂಢ ಕಾಯಿಲೆಗೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಗರ್ಭಧರಿಸಿದ ಸ್ಥಿತಿಯಲ್ಲಿದ್ದ ಹಸುಗಳು ಮೃತಪಟ್ಟ ಘಟನೆ ನಡೆದಿದೆ. ಈ ನಾಲ್ಕು ಹಸುಗಳನ್ನು ಹೈನುಗಾರಿಕೆಯನ್ನೇ ನಂಬಿ ಜೀವನ ನಡೆಸುತ್ತಿರುವ ನಾಗರಾಜ್ ಬೊಮ್ಮಯ್ಯ ನಾಯ್ಕ ಇವರಿಗೆ ಸೇರಿದ್ದು, ಜೀವನಕ್ಕೆ ಆಧಾರವಾಗಿದ್ದ ಹಸುಗಳು ಮೃತಪಟ್ಟಿರುವುದನ್ನು ಕಂಡು ಅವರ ಜಂಗಾಬಲವೇ ಅಡಗಿದಂತಾಗಿದೆ. ಕಳೆದ ನಾಲ್ಕು ದಿನಗಳಿಂದ ಒಂದರಂತೆ ಒಂದು ಹಸು ಸಾಯುತ್ತಿದ್ದರಿಂದ ನಾಗರಾಜ್ ನಾಯ್ಕ್ ಪಶುವೈದ್ಯರನ್ನು ಕಂಡು ಹಸುಗಳ ಶವ ಪರೀಕ್ಷೆ ಮಾಡಿಸಿದ್ದು ವರದಿಗಾಗಿ ಕಾಯುತ್ತಿದ್ದಾರೆ. ಈ ರೋಗದ ಲಕ್ಷಣ ಎಂದರೆ ಮೊದಲಿಗೆ ಹಸು ನಡುಗಲು ಶುರು ಮಾಡಿದಂತೆ ಬಲಗಾಲು ಊದಿಕೊಳ್ಳುತ್ತದೆ, ನಂತರ ಕುತ್ತಿಗೆ ಭಾಗ ಊದಿಕೊಂಡಂತೆ ಹಸು ಉಸಿರಾಟಕ್ಕೆ ತೊಂದರೆ ಅನುಭವಿಸುತ್ತಾ ಸಾಯುತ್ತಿದೆ ಎಂದು ನಾಗರಾಜ್ ನಾಯ್ಕ್ ತಿಳಿಸಿದ್ದಾರೆ. ನಾಗರಾಜ್ ನಾಯ್ಕ್ ಬಡವನಾಗಿದ್ದು ಹೈನುಗಾರಿಕೆಯನ್ನೇ ಜೀವನಕ್ಕೆ ನಂಬಿಕೊಂಡಿದ್ದರು. ಈಗ ಅವರಿಗೆ ಹಸುವೇ ಇಲ್ಲದಾಗಿದ್ದರಿಂದ ಬಹಳಷ್ಟು ನೊಂದುಕೊಂಡಿದ್ದಾರೆ. ದಯವಿಟ್ಟು ಸರ್ಕಾರ ಇವರಿಗೆ ಪರಿಹಾರ ನೀಡುವ ಮೂಲಕ ಕೈ ಹಿಡಿಯಬೇಕೆಂದು ದತ್ತಗುರು ಕಂಟಿ ಶಾಸಕ ಭೀಮಣ್ಣ ನಾಯ್ಕ ಅವರಿಗೆ ಆಗ್ರಹಿಸಿದ್ದಾರೆ. ಇಂದಿನ ಯುವ ಜನಾಂಗವು ರಾಜಕೀಯದತ್ತ ಹೆಚ್ಚು ವಾಲುತ್ತಿದ್ದು, ಪಾಲಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಅಭಿಯಂತರರು, ಡಾಕ್ಟರ್, ಉತ್ತಮ ಅಧಿಕಾರಿಯಾಗಿಸುವ ಮೂಲಕ ಸಮಾಜದ ಆಸ್ತಿಯಾಗಬೇಕು, ಉತ್ತಮ ಸಂಸ್ಕಾರ ಮೌಲ್ಯಗಳನ್ನು ನೀಡಬೇಕು ಎಂದು ಶ್ರೀರಾಮ ಕ್ಷೇತ್ರದ ಬ್ರಹ್ಮಾನಂದ ಸರಸ್ವತಿ ಸ್ವಾಮಿಗಳು ಹೇಳಿದರು. ಅವರು ತಾಲೂಕಿನ ದೇವನಹಳ್ಳಿ ಸಮೀಪದ ಸುಂಡಳ್ಳಿಯಲ್ಲಿ ತಾಲೂಕಿನ ಆರ್ಯ ಈಡಿಗ ನಾಮಧಾರಿ ಬಿಲ್ಲವ ಸಮಾಜದಿಂದ ನಡೆದ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಗುರುವಂದನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಒತ್ತಡದಿಂದ ಸ್ವಲ್ಪ ಲೇಟ್ ಆಗ್ತದೆ, ಅದಕ್ಕೆ ಯಾರು ಬೇಜಾರು ಮಾಡುವಂಥ ಪರಿಸ್ಥಿತಿ ಇದೆ. ಕಾಲ ನಾಳೆ ನೀವು ಹೋಗಿ ಆ ಜಾಗದಲ್ಲಿ ಕೂತ್ರಂತೆ ಕಷ್ಟಗಳು ಇರ್ತದೆ. ಆದ ಕಾರಣ ಪರಸ್ಪರ ಹೊಂದಾಣಿಕೆ ಬೇಕು. ಈಗ ಭೀಮಣ್ಣನು ಕೂಡ ಎಲ್ಲ ಓಟು ಕೊಟ್ಟವರು ಕೊಡದವರು ಎಲ್ಲ ನನ್ನ ಮಕ್ಕಳೆಂಬ ಭಾವನೆ ಇರಬೇಕು. ಭೀಮಣ್ಣ ಗೆದ್ದ ಮೇಲೆ ಅವರು ಕಾಂಗ್ರೆಸ್, ಬಿಜೆಪಿ ದಳ ಇನ್ನೊಂದು ಮತ್ತಲ್ಲ, ನಿಮ್ಮ ನಾಯಕ ಎಂಬ ಭಾವನೆ ನಿಮ್ಮಲ್ಲಿ ಇರಬೇಕು. ಹಾಗೆ ಮಾಡಿಕೊಂಡು ಹೋದಾಗ ನಮ್ಮ ಈ ಬ್ರಿಡ್ಜ್ ಉಂಟಲ್ಲ, ಯುನೈಟಿಂಗ್ ಬ್ರಿಡ್ಜ್ ಆಗ್ತದೆ. ಬದುಕಿನಲ್ಲಿ ಎಲ್ಲ ಒಂದೇ ಕಾಲದಲ್ಲಿ ಆಗೋದಿಲ್ಲ. ನಮ್ಮ ಮನೆಯಲ್ಲಿ ನಿಮಗೆ ಹೆಂಡತಿ ಮಕ್ಕಳ ಹತ್ರ ಸಿಟ್ಟಾಗೋದಿಲ್ವಾ, ಅಣ್ಣ ತಮ್ಮರ ಹತ್ರ ಆಗೋದಿಲ್ವಾ? ನಮಗೆ ಗುರುಗಳಿಗೆ ಒಂದು ಸಲ ಸಿಟ್ಟಾಗ್ತದೆ, ಏನ್ರ ಮಗ ಸರಿ ಮಾಡಲಿಲ್ಲ, ಏನು ಬಟ್ಟೆ ಪೂಜೆ ಸರಿ ಒತ್ತೊತ್ತಿಗೆ ಆಗಿಲ್ವಾ ಮಗ ಅಂತ ಸಿಟ್ಟಾಗ್ತದೆ ಕ್ಷಣಾರ್ಧಕ್ಕೆ. ಅದು ಸಾತ್ವಿಕ ಸಿಟ್ಟಾಗಬೇಕು, ತಾಮಸ ಸಿಟ್ಟಾಗಬಾರ್ದು. ನಮ್ಮ ಸಂಬಂಧಗಳನ್ನೇ ಕಡಿದು ಹೋಗುವಂಥ ಸಿಟ್ಟಾಗಬಾರ್ದು. ಆ ನಿಟ್ಟಿನಲ್ಲಿ ಇಂತಹ ಗುರುವಂದನೆಗಳು ಇದಕ್ಕೆಲ್ಲ ಕಾರಕವಾಗಿ ಪೂರಕವಾಗಿ ಕೆಲಸ ಮಾಡ್ತದೆ. ಗುರುವಂದನೆ ಅಂದರೆ ಪರಮಾತ್ಮನ ಬಗ್ಗೆ ನಮಗೆ ಜ್ಞಾನವನ್ನು, ಆನಂದವನ್ನು, ನೀತಿಯನ್ನು ಬೋಧಿಸ್ತಕ್ಕಂಥ ಒಂದು ಸನ್ನಿವೇಶ. ಗುರು ಅಂದ್ರೆ ಏನು? ಕತ್ತಲೆಯಿಂದ ಬೆಳಕಿನ ಕಡೆಗೆ ಓಡತಕ್ಕಂಥ ಒಂದು ತತ್ವ. ಬ್ರಹ್ಮಾನಂದ ಸ್ವಾಮಿ ಅಂತ ಪೂಜೆ ಮಾಡುವುದಲ್ಲ, ಅಥವಾ ನಮ್ಮ ಇಲ್ಲಿ ನಮ್ಮ ಕಲ್ಯಾಣ ಸ್ವಾಮಿ ಅವರಿಗೆ ಪೂಜೆ ಮಾಡುವುದಲ್ಲ, ಒಂದು ತತ್ವವನ್ನು ನಾವು ಅನುಸರಿಸುವುದು ಅಂತ ಶಾಸ್ತ್ರ. ಆ ನಿಟ್ಟಿನಲ್ಲಿ ಇಷ್ಟೊಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಈ ಸಂಘಟನೆಗೆ ಎಷ್ಟು ಬೆವರು ಸುರಿಸಿದ್ದಾರೆ ಏನೋ ಗೊತ್ತಿಲ್ಲ, ಹುಡುಗರಿಗೆ ನೋಡುವಾಗ ಗೊತ್ತಾಗ್ತದೆ ನಮಗೆ. ಅದಕ್ಕಾಗಿ ನಿಮಗೆ ಪೂರ್ಣ ಆಶೀರ್ವಾದ ಅಂತ ಹೇಳ್ತೇನೆ. ಮತ್ತೊಂದು ಎರಡು ಗಂಟೆ ಕಾರಣಾಂತರದಿಂದ ಲೇಟ್ ಆಗಿರುವ ಅದು ನನಗೆ ತುಂಬ ಬೇಜಾರಾಯಿತು. ನಾನು ಶ್ರೀ ಶ್ರೀನಿವಾಸ್ಗೆ ಹೇಳಿದೆ, ಆ ಮಾರ್ಗದಲ್ಲಿ ಕುಂಭ ಇದು ಬೇಡ ಮಗ, ಕುಂಭ ಅವರನ್ನು ಆ ಬಿಸಿಲಿಗೆ ನಿಲ್ಲಿಸುವುದರಿಂದ ನಮಗೆ ತುಂಬ ಬೇಸರ ಆಗ್ತದೆ, ಹಾಗೆ ಮಾಡಬೇಡಿ, ಡೈರೆಕ್ಟ್ ಕಾರ್ಯಕ್ರಮದ ವೇದಿಕೆಗೆ ಬರುವ ಹಾಗೆ ಮಾಡಿದ್ದೆ. ಇಲ್ಲ ಗುರುಗಳ ಒಂದು ಪರಂಪರೆ ಇಲ್ಲ ಅಂತ ಹೇಳಿದೆ. ಸರಿ, ನಿಮ್ಮ ಅನಿಸಿಕೆ ಅಂತ ಹೇಳಿದ್ರೆ. ಆ ನಿಟ್ಟಿನಲ್ಲಿ ಏನು ನಮ್ಮ ಎಲ್ಲ ಗುರು ಪರಂಪರೆ ಬ್ರಹ್ಮಶ್ರೀ ನಾರಾಯಣ ಗುರುವರು ಇರ್ಬೋದು, ಬುದ್ಧ ಬಸವಣ್ಣಾದಿ ಇರ್ಬೋದು, ಅಥವಾ ನಮ್ಮ ವೇದ ಉಪನಿಷತ್ತಿಗೆ ಇರ್ಬೋದು, ಇದೆಲ್ಲ ನಮಗೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಈ ಪ್ರದೇಶದಲ್ಲಿ ಸಮಾನವಾಗಿ ಸಹೋದರತೆಯಿಂದ ಬಾಳಬೇಕು. ಯಾವುದೇ ರೀತಿಯ ಅಹಿಂಸಾ ಒಂದುಂಟಲ್ಲ, ಹಿಂಸೆಯನ್ನು ನಾವು ಅನುಸರಿಸಬಾರ್ದು. ಅಹಿಂಸಾ ಭಾವದಿಂದ ಎಲ್ಲರಿಂದ ಸಹೋದರತೆಯನ್ನು, ಸಹಬಾಳ್ವೆಯನ್ನು ಮಾಡಬೇಕೆಂಬ ಸಂದೇಶವನ್ನು ಗುರುತತ್ವವು ಕೊಡ್ತದೆ, ಎಲ್ಲ ಉಪನಿಷತ್ತು ಕೊಡ್ತದೆ, ವೇದ ವೇದಾಂತವು ಕೊಡ್ತದೆ. ಆ ನಿಟ್ಟಿನಲ್ಲಿ ಇಂಥ ಗುರುವಂದನೆಗಳು ಕಾಲಕಾಲಕ್ಕೆ ಆಗಿ ನಿಮ್ಮ ಮನಸ್ಸು ಮತ್ತಷ್ಟು ಎತ್ತರಕ್ಕೆ ಹೋಗ್ತಕ್ಕಂತಾಗಲಿ, ಸಮಾಜವನ್ನು ಮತ್ತಷ್ಟು ಗಟ್ಟಿಮುಟ್ಟಿಯಾಗಿ ಕಟ್ಟಿ.
ತಾಲೂಕಿನ ಬನವಾಸಿ ಗಡಿ ಭಾಗಕ್ಕೆ ಬಂದಿದ್ದ ಗಡಿಮಾರಿಯನ್ನು ಮಾರಿಕಾಂಬ ದೇವಸ್ಥಾನದ ಬಾಬುದಾರರು ಸಂಪ್ರದಾಯದಂತೆ ಜಾತ್ರೆಗಿಂತ ಮೊದಲು ಗಡಿದಾಟಿಸುವ ವಾಡಿಕೆಯನ್ನು ಸಕಲ ಪೂಜಾ ವಿಧಾನದೊಂದಿಗೆ ಊರಿನ ಒಳಿತು, ಆರೋಗ್ಯ, ಸಕಲ ಇಷ್ಟಾರ್ಥ ಈಡೇರಿಸುವಂತೆ ಪ್ರಾರ್ಥಿಸಿ ಗಡಿ ದಾಟಿಸಲಾಯಿತು. ಮಾರಿಕಾಂಬ ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸದಸ್ಯರು, ಬಾಬುದಾರರ ಪ್ರಮುಖರು, ಬಾಬುದಾರರು ಉಪಸ್ಥಿತರಿದ್ದರು. ಪೂಜಾ ಕಾರ್ಯಕ್ರಮವನ್ನು ರಾಜು ಪೂಜಾರರು ನೆರವೇರಿಸಿದರೆ ದೇವಸ್ಥಾನದ ಸಿಬ್ಬಂದಿಗಳು ಪೂಜಾ ವ್ಯವಸ್ಥೆ ಕಲ್ಪಿಸಿದ್ದರು.
ಆಕಸ್ಮಿಕ ಬೆಂಕಿ ತಗುಲಿ ಮನೆ ಸಂಪೂರ್ಣ ಭಸ್ಮವಾದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದ ಮೊಂಡಗಿ ಗ್ರಾಮದಲ್ಲಿ ನಡೆದಿದೆ. ಮೋಹನ್ ಮಾಣೇಶ್ವರ್ ಮೊಂಡಗಿ ಎಂಬುವರಿಗೆ ಸೇರಿದ ಮನೆಯಲ್ಲಿ ಘಟನೆ ನಡೆದಿದ್ದು, ಘಟನೆಯಲ್ಲಿ ಮನೆಯಲ್ಲಿದ್ದ ಬಟ್ಟೆ ಸೇರಿ ಎಲ್ಲ ವಿದ್ಯುತ್ ಉಪಕರಣಗಳು ಭಸ್ಮವಾಗಿದೆ. ಇನ್ನು ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದು, ವಿಷಯ ತಿಳಿಯುತ್ತಿದ್ದಂತೆ ಅಗ್ನಿಶಾಮಕ ಸಿಬ್ಬಂದಿಗೆ ಮಾಹಿತಿ ನೀಡಿದ್ದು, ಸಿಬ್ಬಂದಿಗಳು ಸ್ಥಳಕ್ಕೆ ಬರುವುದರೊಳಗಾಗಿ ಮನೆ ಭಸ್ಮವಾಗಿದ್ದು, ಸ್ಥಳಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ.
ಹ್ಮ್.
ಟ್ಯಾಕ್ಸ್ ಎಲ್ಲ ಅವನ ಹೆಸರಿಗಿತ್ತಲ್ಲ, ಅವ್ರ ಮೇಲೆ ಇದು ಮಾಡಿ ಅದ್ರ ಇದ್ರ ಹೆಸರು ಕೊಡಿ. ಅಲ್ಲ ಸರ್, ಎಲ್ಲ ಪ್ರೂಫು ಟ್ಯಾಕ್ಸ್ ಎಲ್ಲ ಅವ್ರ ಹೆಸರಿಗೆ ಇದೆ, ತಂದೆ ತಾಯಿ ಹೆಸರಿಗೆ.
ವಿವಿಧೋದ್ದೇಶಗಳ ಸಹಕಾರಿ ಸಂಘ ಬಕ್ಕಳ ಇದರ ಮುಂದಿನ ಐದು ವರ್ಷದ ಆಡಳಿತ ಮಂಡಳಿಗೆ ನೂತನ ಅಧ್ಯಕ್ಷರಾಗಿ ಜಿಎನ್ ಹೆಗಡೆ ನಕ್ಷೆ ಹಾಗೂ ಉಪಾಧ್ಯಕ್ಷರಾಗಿ ಜಿಆರ್ ಹೆಗಡೆ ಅಂಬಳಿಕೆ ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ಆವರಣದಲ್ಲಿ ಕಳೆದ ಸೋಮವಾರ ನಡೆದ ನೂತನ ಆಡಳಿತ ಮಂಡಳಿಯ ಸದಸ್ಯರ ಸಭೆಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಆಯ್ಕೆ ಪ್ರಕ್ರಿಯೆ ನಡೆಸಲಾಯಿತು. ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಷೇರುದಾರರು ಹೊಸ ಆಡಳಿತ ಮಂಡಳಿಗೆ ಮಣೆ ಹಾಕಿದ್ದರು. ಅದರಂತೆ ಕಳೆದ ಮೂರು ದಶಕಗಳ ಬಳಿಕ ಈ ಹೊಸ ಅಧ್ಯಕ್ಷರ ನೇಮಕಾತಿ ನಡೆದಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಎನ್ ಹೆಗಡೆ, ಕಳೆದ ಕೆಲ ದಿನಗಳ ಹಿಂದೆ ನಡೆದ ಚುನಾವಣೆಯಲ್ಲಿ ಷೇರುದಾರರು ನನ್ನ ಮೇಲೆ ನಂಬಿಕೆ ಇಟ್ಟು ಗೆಲ್ಲಿಸಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರ ಸಹಕಾರ ಇದರಲ್ಲಿದೆ. ಮುಂದಿನ ದಿನದಲ್ಲಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘದ ಏಳಿಗೆಗೆ ಎಲ್ಲರೂ ಶ್ರಮಿಸುತ್ತೇವೆ ಎಂದರು. ಇದಕ್ಕೆ ಎಲ್ಲರ ಸಹಕಾರವೂ ಅಗತ್ಯ ಎಂದು ವಿನಂತಿಸಿದರು. ಮತಾಂತರಕ್ಕೆ ಯತ್ನಿಸಿದ್ದ ಆರು ಜನರನ್ನು ಪೊಲೀಸರು ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಿದ ಘಟನೆ ಸಿರ್ಸಿ ತಾಲೂಕಿನ ಪಂಚಲಿಂಗದ ಜಗಳಮನೆ ಗ್ರಾಮದಲ್ಲಿ ನಿನ್ನೆ ರಾತ್ರಿ ನಡೆದಿದೆ. ಹಾನಗಲ್ ತಾಲೂಕಿನ ಪರಮೇಶ್ವರ್ ಚಂದ್ರಪ್ಪ ಭೀಮಾನಾಯ್ಕ್, ಸುನೀತಾ ಪರಮೇಶ್ವರ್ ಭೀಮಾನಾಯ್ಕ್, ಧನಂಜಯ್ ಶಿವಣ್ಣ, ಶಾಲಿನಿ ರಾಣಿ ಹಾಗೂ ಮುಂಡಗೋಡ್ ತಾಲೂಕಿನ ಕುಮಾರ್ ಶಂಕರಪ್ಪ ಲಮಾಣಿ ಮತ್ತು ತಾರಾ ಕುಮಾರ್ ಲಮಾಣಿ ಪೊಲೀಸರು ಬಂಧಿಸಿರುವ ಆರೋಪಿಗಳಾಗಿದ್ದಾರೆ. ಆರೋಪಿಗಳು ಜಗಳಮನೆಯ ಆದರ್ಶ ಶಾಂತಾರಾಮ್ ನಾಯ್ಕ್ ಮನೆಯಲ್ಲಿ ಮತಾಂತರಕ್ಕೆ ಪ್ರಯತ್ನಿಸುತ್ತಿದ್ದರೆಂದು ಹೇಳಲಾಗಿದೆ.
ನಿರುದ್ಯೋಗದಿಂದ ಬಳಲುತ್ತಿರುವ ಯುವ ಜನತೆಗಾಗಿ ಹೊಲಿಗೆ, ಬ್ಯೂಟಿಷಿಯನ್ ಹಾಗೂ ಕಂಪ್ಯೂಟರ್ ತರಬೇತಿ, ಬಡಜನರಿಗಾಗಿ ಕಪಡಾ ಬ್ಯಾಂಕ್, ಉಚಿತ ಆಂಬ್ಯುಲೆನ್ಸ್ ಸೇವೆ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ವಿಕಲಚೇತನರಿಗಾಗಿ ಉಚಿತವಾಗಿ wheel chair, walking stick, double walking stick, walking stand, cupboard with chair, oxygen concentrator ಸೇವೆ ಹಾಗೂ ಬೇಕಾಬಿಟ್ಟಿಯಾಗಿ ಆಹಾರವನ್ನು ಹಾಳು ಮಾಡುವ ಜನರ ಜಾಗೃತಿಗಾಗಿ ಹಸಿದವನೇ ಬಲ್ಲ ಅನ್ನದ ಮೌಲ್ಯ ಎನ್ನುವ ವಿನೂತನ ಕಾರ್ಯಕ್ರಮವನ್ನು ಆಂದೋಲನದ ರೀತಿಯಲ್ಲಿ ಮಾಡುತ್ತಿರುವ ಶಿರಸಿ ತಾಲೂಕಾ ಮೈನಾರಿಟಿ ಎಜುಕೇಶನ್ ಮತ್ತು ವೆಲ್ಫೇರ್ ಟ್ರಸ್ಟ್ ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಬಡಜನರ ಶವ ಸಂಸ್ಕಾರಕ್ಕೆ ಅನುಕೂಲವಾಗಲೆಂದು ಶಿಥಿಲ ಶವಪೆಟ್ಟಿಗೆಯ ಸೇವೆಗೆ ಮುಂದಾಗುವ ಮೂಲಕ ಮಾನವ ಸಮಾಜ ಮೆಚ್ಚುವಂತಹ ಹೃದಯವಂತಿಕೆಯ ಕೆಲಸಕ್ಕೆ ಮುಂದಾಗಿದೆ. ಈ ಶಿಥಿಲ ಶವಪೆಟ್ಟಿಗೆ ಶವವನ್ನು ಕೊಳೆಯದ ಸ್ಥಿತಿಯಲ್ಲಿ ಬಿಡದ ಗ್ಲಾಸ್ ಹೊದಿಕೆ ಹೊಂದಿದ ಶಿಥಿಲ ಶವಪೆಟ್ಟಿಗೆಯಾಗಿದೆ. ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿರುವ ಶಿಥಿಲ ಶವಪೆಟ್ಟಿಗೆಗೂ ಹಾಗೂ ಸಮಾಜ ಸೇವೆಗಾಗಿ ವೆಲ್ಫೇರ್ ಟ್ರಸ್ಟ್ನವರು ತಂದಿರುವ ಶವಪೆಟ್ಟಿಗೆಗೂ ವ್ಯತ್ಯಾಸವಿದೆ. ಆಸ್ಪತ್ರೆಯ ಶವಪೆಟ್ಟಿಗೆಯಲ್ಲಿರುವ ಶವವನ್ನು ಕೇವಲ ಆಸ್ಪತ್ರೆಯಲ್ಲಿ ಸಂರಕ್ಷಿಸಿಡಬಹುದು. ಈ ಪೆಟ್ಟಿಗೆಯನ್ನು ಶವ ಸಂಸ್ಕಾರಕ್ಕೆ ನೀಡುವುದಿಲ್ಲ. ಆದರೆ ವೆಲ್ಫೇರ್ ಟ್ರಸ್ಟ್ನವರು ತಂದಿರುವ ಶಿಥಿಲ ಶವಪೆಟ್ಟಿಗೆಯನ್ನು ಶ್ರದ್ಧಾಂಜಲಿ ಹಾಗೂ ಅಂತಿಮ ಸಂಸ್ಕಾರ ಕಾರ್ಯದವರೆಗೂ ಬಳಸಿಕೊಳ್ಳಬಹುದಾಗಿದೆ. ಬಡವರಿಗೆ ಇದರ ಬಳಕೆ ಅನಿವಾರ್ಯವಾದಲ್ಲಿ ಹಣ ಕೊಟ್ಟು ಶವವನ್ನು ಸಂರಕ್ಷಿಸಿಡುವುದು ಅಸಾಧ್ಯ. ಇದನ್ನು ಅರಿತುಕೊಂಡ ವೆಲ್ಫೇರ್ ಟ್ರಸ್ಟ್ನವರು ಸಾರ್ವಜನಿಕರ ಸೇವೆಗಾಗಿ ತಂದಿದ್ದಾರೆ. ಬಡವರಿಗೆ ಇದರ ಸಂದರ್ಭ ಬಂದರೆ ಉಚಿತವಾಗಿಯೂ ಪಡೆಯಬಹುದು, ಇಲ್ಲವೇ ಸಂಸ್ಥೆ ನಡೆಸುವ ಕೆಲಸವನ್ನು ಮೆಚ್ಚಿ ಹಣ ನೀಡಿಯಾದರೂ ಶಿಥಿಲ ಶವಪೆಟ್ಟಿಗೆಯ ಪ್ರಯೋಜನ ಪಡೆದುಕೊಳ್ಳಬಹುದು. ಬೇಕಾದವರು ಒಂಬತ್ತು ಎರಡು ನಾಲ್ಕು ಎರಡು ಒಂದು ಆರು ನಾಲ್ಕು ಏಳು ಏಳು ಎರಡು ಬಶೀರ್ ಶೇಖ್ ಇವರನ್ನು ಸಂಪರ್ಕಿಸಬಹುದಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.